ಹಾಯ್, ನಮಸ್ಕಾರ ಎಲ್ರಿಗೂ, good evening, welcome back to my channel. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತಿನ ಲಾಗಲ್ಲಿ ಬಂದು 2024 resolution ಏನಾಯಿತು ಮತ್ತು 2025 ಯಾವೆಲ್ಲ ರೆಸೊಲ್ಯೂಷನ್ ಇಟ್ಕೊಂಡಿದ್ದೀನಿ ನಾನು ಅನ್ನೋದು ಇವತ್ತಿನ ಲಾಗ್ ಆಗಿರುತ್ತೆ. ಬನ್ನಿ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಹಾಗೆ ಒಂದು ವಿಡಿಯೋ ಮೂಲಕ ಈ ವರ್ಷದ ರೆಸೊಲ್ಯೂಷನ್ನು, ಹೋದ ವರ್ಷದ ರೆಸೊಲ್ಯೂಷನ್ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಶುರು ಮಾಡ್ತಾ ಇದ್ದೀನಿ ವಿಡಿಯೋನ. ನಾವಿವಾಗ ಬಂದಿದ್ದೀವಿ ಹಾಸ್ಪಿಟಲ್, ಸೆಂಟ್ ಜಾನ್ಸ್ ಹಾಸ್ಪಿಟಲ್ ಹತ್ರ. ಊಟ ಕೊಡಬೇಕಿತ್ತು, ಅದಕ್ಕೋಸ್ಕರ ಊಟ ಕೊಡೋಣ ಅಂತ ಬಂದೆ. ಹಾಗೆ ಮಗನೂ ಕೂಡ ಇಲ್ಲೇ ಹಾಸ್ಪಿಟಲ್ ಇವತ್ತು ನೈಟ್ ಇಲ್ಲೇ ಬಿಡೋಕ್ಕೆ ಅಂತ ಬಂದಿದ್ದೆ. ಬಿಟ್ಟು ಹಾಗೆ ನಾನು ಹೊರಗಡೆ ಬಂದೆ. ಹೊರಗಡೆ ಬಂದ ತಕ್ಷಣಕ್ಕೆ ಇಲ್ಲಿ ಕ್ರಿಸ್ಮಸ್ ಹಬ್ಬ ಕೂಡ ಆಗಿತ್ತು 2 ಡೇಸ್ ಬ್ಯಾಕು. ಇಲ್ಲೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದರು. ಹಾಗೆ ನೋಡೋಣ ಅಂತ ಅನ್ನಿಸ್ತು. 2 ಡೇಸಿಂದ ಇಲ್ಲೇ ಓಡಾಡ್ತಾ ಇದೆ, ಹೋಗೋಣ ನೋಡೋಣ ಅನ್ನಿಸ್ತಾ ಇತ್ತು. ಬರೋಕ್ಕಾಗಿರಲಿಲ್ಲ, ಟೈಮ್ ಸಿಕ್ಕಿರಲಿಲ್ಲ. ಇವತ್ತೊಂದು ಸ್ವಲ್ಪ ಫ್ರೀ ಇದೆ, ಹಾಗೆ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲಿ ಬಂದೆ. ಹಾಗೆ ಮಗ ಕೂಡ ಬಾ ಅಂತ ಫೋನ್ ಮಾಡಿದೆ, ಅವನು ಕೂಡ ಬರ್ತಾ ಇದ್ದಾನೆ. ಅಷ್ಟರೊಳಗಡೆ ನಾನೊಂದು ರೌಂಡ್ ನೋಡೋಣ ಹೇಗೆಲ್ಲ ಇದೆ ಅಂದ್ಬಿಟ್ಟು ಒಂದು ರೌಂಡ್ ಆಗ್ತಾಯಿದೆ. ತುಂಬ ಚೆನ್ನಾಗಿ ಮಾಡಿದರು ಡೆಕೋರೇಷನ್ ಮಾತ್ರ, ತುಂಬ ಖುಷಿ ಆಯಿತು ನೋಡಿ ಕೂಡ. ಟೈಮ್ ಪಾಸ್ ಆಯಿತು ಒಂದು ಸ್ವಲ್ಪ ಹೊತ್ತು ಇಲ್ಲೆಲ್ಲ ನೋಡಿ. ಇವಾಗ ಮಗ ಕೂಡ ಬಂದ. ಅಷ್ಟರಲ್ಲಿ ನಾನು ಇದೊಂದು ರೌಂಡ್ ಹಾಕೇ ಬಿಟ್ಟಿದ್ದೆ ಅವ್ನು ಬರೋ ಅಷ್ಟರಲ್ಲಿ. ಈ ವರ್ಷದ ರೆಸೊಲ್ಯೂಷನ್ ಏನೆಲ್ಲ ಇಟ್ಕೊಂಡಿದ್ದೀನಿ ನಾನು ಫಸ್ಟ್ ಆಫ್ ಆಲು ಅಂತಲೇ ಹೇಳ್ತೀನಿ. ಹೋದ ವರ್ಷ ರೆಸೊಲ್ಯೂಷನ್ ಬಗ್ಗೆ ಹೇಳಬೇಕು ಅಂದರೆ, ಹೋದ ವರ್ಷದಲ್ಲಿ ನಾವು ಒಂದು ಸ್ವಲ್ಪ ಸೇವಿಂಗ್ಸ್ ಕಡೆ ಗಮನ ಕೊಡೋಣ ಅಂತ ನಾನು ಹೇಳಿದ್ದೆ ಹೋದ ವರ್ಷ ರೆಸೊಲ್ಯೂಷನಲ್ಲಿ. ಮತ್ತು ತುಂಬ ನಾವು ಹೋಟೆಲ್ಗೂ ಕೂಡ ತುಂಬ ಹೋಗ್ತಾ ಇದ್ವಿ, ಅದನ್ನು ಕೂಡ ಕಡಿಮೆ ಮಾಡಬೇಕು, ಅದನ್ನು ಕಡಿಮೆ ಮಾಡಿ ಸೇವಿಂಗ್ಸ್ ಕಡೆ ಗಮನ ಕೊಡಬೇಕು ಅಂತ ಹೇಳಿದೆ. ಅದು ವರ್ಷ ಲಾಸ್ಟಲ್ಲಿ ಸ್ವಲ್ಪ ಅವಾಯ್ಡೇ ಆಯಿತು ಅಂತ ಹೇಳ್ತೀನಿ. ಸ್ವಲ್ಪ ಕಡಿಮೆನೇ ಮಾಡಿದ್ವಿ ಹೋಟೆಲ್ ಕಡೆ ಎಲ್ಲ ಹೋಗೋದು. ಮತ್ತು ಸೇವಿಂಗ್ಸ್ ಕಡೆಯೂ ಕೂಡ ತುಂಬ ಗಮನ ಕೊಟ್ಟು ಸ್ವಲ್ಪ ಅದ್ರ ಕಡೆ ಒಂದು ಸಕ್ಸಸ್ಸೇ ಆಗಿದೆ ಅಂತಲೇ ಹೇಳ್ತೀನಿ. ಇವತ್ತು ಈ ವರ್ಷದ ಒಂದು ರೆಸೊಲ್ಯೂಷನ್ ಬಗ್ಗೆ ಹೇಳಬೇಕು ಅಂದರೆ, ನಾನು ಫಸ್ಟ್ ಆಫ್ ಆಲು ಒಂದು ಆರೋಗ್ಯದ ಕಡೆ ಹೆಚ್ಚಿಗೆ ಗಮನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೇವಿಂಗ್ಸ್ ಅಂದರೆ ಸೇವಿಂಗ್ಸ್ಗಿಂತ ಹೆಚ್ಚು ಮುಖ್ಯವಾಗಿ ಒಂದು ಆರೋಗ್ಯ ಆಗಿರುತ್ತೆ. ಅದೇ ಥರ ಈ ವರ್ಷ ಒಂದು ಆರೋಗ್ಯದ ಕಡೆ ಹೆಚ್ಚಿನ ಗಮನ ಮತ್ತು ಹೆಲ್ತಿ ಫುಡ್ಡು, ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಜಂಕ್ ಫುಡ್ ಜಾಸ್ತಿ ಮಾಡಿದ್ದಾರೆ, ಅದೊಂದು ಸ್ವಲ್ಪ ಅವಾಯ್ಡ್ ಮಾಡಬೇಕು, ಆಯ್ಲಿ ಫುಡ್ ಅವಾಯ್ಡ್ ಮಾಡಬೇಕು ಅಂತ ತುಂಬ ಒಂದು ರೆಸೊಲ್ಯೂಷನ್ ಇನ್ನೂ ತುಂಬ ಇದ್ದಾವೆ. ಇಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ಈ ವರ್ಷ ಸ್ವಲ್ಪ ಯೂಟ್ಯೂಬ್ ಕಡೆ ಗಮನ ಕೂಡ ಜಾಸ್ತಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಎಷ್ಟು ರೆಸಲ್ಯೂಷನಲ್ಲಿ ಈ ವರ್ಷ ಅಂತ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ, ನೀವು ಕೂಡ ನೋಡ್ತಾ ಇರ್ತೀರ. ಇವಾಗ ಮಗ ಕೂಡ ಬಂದ, ಮಗನ ಜೊತೆ ಹಾಗೆ ನಾನು ಕೂಡ ಒಂದು ರೌಂಡ್, ಇನ್ನೊಂದು ರೌಂಡ್, ಒಂದು ರೌಂಡ್ ಬಂದಿದೆ ನನ್ನ ಮಗ ಬರೋ ಅಷ್ಟರಲ್ಲಿ.
ಅಲ್ವಾ ಅಲ್ಲಿ
ಅಷ್ಟರಲ್ಲಿ ನಾನು ಅವನು ಇಬ್ಬರು ಕೂಡ ಒಂದು ರೌಂಡ್ ಬಂದ್ವಿ. ಹೇಗೆಲ್ಲ ಇದೆ ನೋಡಿ, ಅವನು ಕೂಡ ಬಂದ, ಬನ್ನಿ ನೋಡಿಕೊಂಡು ಬರೋಣ ಇಬ್ಬರು ಕೂಡ ಹೇಗೆಲ್ಲ ಇದೆ ಅನ್ನೋದನ್ನ.
ಅಳಾಸ್ ನಡಿ, ಹಂಗೋಗೋಣ, ಆ ಕಡೆಯಿಂದ ಹಿಂಗೆ ಬರ್.
इलेक्ट्रिक है, कार है इलेक्ट्रिक का कोई देखे
ಮಗ ಆಲ್ರೆಡಿ 2-3 ಡೇಸಿಂದ ನೈಟು ಇಲ್ಲೇ ಇರ್ತಾ ಇದ್ದ. ಅವನಿಗೂ ಕೂಡ ಬೇಜಾರಾಗ್ಬಿಟ್ಟಿತ್ತು. ಹಾಸ್ಪಿಟ್ಲು ಅಂದರೆ ಯಾರಿಗೂ ಕೂಡ ಬೇಜಾರೇ ಅಲ್ವಾ ಹಾಸ್ಪಿಟ್ಲಲ್ಲಿ ಇರಬೇಕು ಅಂದರೆ. ಅದಕ್ಕೋಸ್ಕರ ಅವನು ಬೇಜಾರಮ್ಮ, ನಾನು ನಾಳೆ ಮನೆಗೆ ಕಳಿಸು ಅಂತ ಇದ್ದ. ಸರಿ ಆಯಿತು, ಬೇಗ ಬರ್ತೀನಿ, ಕಳಿಸ್ತೀನಿ, ಇವತ್ತೊಂದು ನೈಟ್ ಇರಪ್ಪ ಅಂತ ಹೇಳ್ತಾ ಇದ್ದೆ. ಫೈನಲಿ ಅವನು ಬೇಜಾರು ಅಂತ ಅಂತಿದ್ನಲ್ಲ ಅಂದ್ಬಿಟ್ಟು ಫೋನ್ ಮಾಡಿ ಕರೆದಿದ್ದೆ, ಬಾ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಕೂಡ ಆಗುತ್ತೆ, ಚೆನ್ನಾಗಿದೆ, ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಅಂದೆ. ಅವನು ಹಾಗೆ ಮುಂದೆ ಹೋಗ್ತಾ ಇದ್ದಾನೆ, ನಾನು ಹಿಂದೆ ನೋಡ್ಕೊಂಡು ಹಾಗೆ ನಿಧಾನಕ್ಕೆ, ಆವಾಗಲೇ ಫುಲ್ಲು ಕ್ಲೀನಾಗಿ ವಿಡಿಯೋ ಮಾಡಿರಲಿಲ್ಲ, ಅದರಿಂದ ಇವಾಗ ನಿಧಾನಕ್ಕೆ ಮಾಡಿದೆ.
ಸಂಡೇ ಲೀವು, ಸಂಡೇ ಎಮರ್ಜೆನ್ಸಿಲಿ ಇರ್ತಾರೆ, ಇಲ್ಲಿ ವಾರ್ಡ್ಗಳಲ್ಲಿ ಇರಲ್ಲ ಅಷ್ಟೆ.
ಎಮರ್ಜೆನ್ಸಿ ಆಗ್ಬಿಟ್ರೆ
ಈ ವಿಡಿಯೋ ಬಂದು 29 ಡಿಸೆಂಬರ್ದು ಸಂಡೇ ದಿನದ ಲಾಗು. ಡಾಕ್ಟ್ರುಗಳೆಲ್ಲ ಬರೋದಿಲ್ವಲ್ಲ, ಅದನ್ನೇ ಕೇಳ್ತಾ ಇದ್ದ ಮಗ, ಇವತ್ತ್ಯಾಕೆ ಯಾರು ಡಾಕ್ಟ್ರುಗಳು ಬಂದಿಲ್ಲ ಅಂತ. ಅದೇ ಹೇಳಿದೆ, ಅವರು ವೀಕೆಂಡಲ್ಲ, ಅವ್ರಿಗೂ ರಜೆ ಇರುತ್ತಲ್ಲ, ಎಮರ್ಜೆನ್ಸಿಲಿ ಇರ್ತಾರೆ, ಇಲ್ಲಿ ವಾರ್ಡ್ಗಳೆಲ್ಲ ಇರೋದಿಲ್ಲ ಅಂತ ಹೇಳ್ತಾ ಇದ್ದೆ. ಫೈನಲಿ ಇಬ್ಬರು ಕೂಡ ಹಾಗೆ ನಿಧಾನವಾಗಿ ಮಾತಾಡ್ತಾ ಸುಮಾರು ಒಂದು ಹಾಫ್ ಆನ್ ಅವರ್ ಮೇಲೇ ಬೇಗನೆ ಬಂದಿದ್ದೆ ನಾನು ಇವತ್ತು.
ಕನ್ನಡದಲ್ಲಿ ಮರಿಯಾ ಅಂತ ಕರೀಲ್ಲ, ಮರಿಯಾ ಅಂತ ಕರೀತಾರ ಮೇರಿನ.
ಸಂಡೇ ಅಡುಗೆ ಎಲ್ಲ ಬೇಗನೆ ಮಾಡಿದ್ದೆ,
ಗೊತ್ತಿಲ್ಲ ನಿಂಗೆ.
ಮೇರಿ ಅಂತಾನೆ.
ಬೇಗನೆ ಮಾಡ್ಕೊಂಡು ತಂದಿದ್ದರಿಂದ ಇನ್ನೂ ಟೈಮ್ ಇತ್ತು. ಸರಿ ಅಂದ್ಬಿಟ್ಟು ಅವನಿಗೂ ಸ್ವಲ್ಪ ಮೈಂಡ್ ಫ್ರೀ ಆಗಲಿ ಅಂದ್ಬಿಟ್ಟು ಅವನ ಜೊತೆನೇ ಒಂದು ಅರ್ಧ ಅವರ್ ಮುಕ್ಕಾಲು ಅವರ್ ಟೈಮ್ ಸ್ಪೆಂಡ್ ಮಾಡಿದೆ. ಮತ್ತು ಸ್ನ್ಯಾಕ್ಸ್ ಕೂಡ ಕೇಳಿದೆ, ಹಾಗೆ ಸ್ನ್ಯಾಕ್ಸ್ ಎಲ್ಲ ತಕ್ಕೊಟ್ಟು ಆಮೇಲೆ ನಾನು ಕೂಡ ಮನೆಗೆ ಹೊರಟೆ. ಆಲೇ ಈ ಒಂದು ಸೆಂಟ್ ಜಾನ್ಸ್ ಹಾಸ್ಪಿಟ್ಲಿಗೆ ಬಂದು ಸುಮಾರು ವರ್ಷಗಳಾಗಿತ್ತು.
ಇವತ್ತು ಆನ್ ಮಾಡ್ತಾರ ಅನ್ಸುತ್ತೆ, ನಾಳೆ ಬಿಡ್ತಾರ ಅನ್ಸುತ್ತೆ.
ಸರಿಯಪ್ಪ
ಏನು?
ನೀರು ಫುಲ್ ತುಂಬಬೇಕಲ್ವಾ, ವೈರಿಂಗ್ಸು ಐತಲ್ವಾ.
ಹಾಸ್ಪಿಟ್ಲಿಗೆ ಓಡಾಡೋದು ತಪ್ಪಿತು ಅನ್ನೋ ವರ್ಷದಲ್ಲಿ ಮತ್ತೆ ಈ ಹಾಸ್ಪಿಟ್ಲಿಗೆ ಬರೋ ಥರ ಆಯಿತು. ಸುಮಾರು 2-3 ವರ್ಷನೇ ಆಗಿತ್ತು ಅಂತ ಅನ್ಕೋತೀನಿ ನಾನು ಈ ಹಾಸ್ಪಿಟ್ಲಿಗೂ ನಮಗೂ ಓಡಾಟ ಕಮ್ಮಿನೇ ಆಗಿತ್ತು. ಸುಮಾರು ಎಷ್ಟು ಸತಿ ಬಂದಿದ್ದೀವೋ ಗೊತ್ತಿಲ್ಲ, ಲೆಕ್ಕ ಇಲ್ಲ. ಮಗನ ಮಗ ಹುಟ್ಟಿದ ಮೇಲೆ ಈ ಹಾಸ್ಪಿಟ್ಲು ನಾನು ನೋಡಿದ್ದಿದ್ದು. ಮಗನಿಗೋಸ್ಕರ ಈ ತಿಂಗಳು ಬಂದುಬಿಟ್ರೆ ನವಂಬರ್ ಡಿಸೆಂಬರ್, ನವಂಬರ್ಗಿಂತ ಡಿಸೆಂಬರ್ ಜನ್ವರಿ ತಿಂಗಳು ಬಂದುಬಿಟ್ರಂತೂ ನಮಗೂ ಈ ಹಾಸ್ಪಿಟ್ಲಿಗೂ ಒಂಥರ ಏನು ಅತ್ತೆ ಮನೆ ಮಾವನ ಮನೆ ಅಂತಾರಲ್ಲ, ಆ ಥರ ಸಂಬಂಧ ಇತ್ತು ಅಂತಲೇ ಹೇಳ್ತೀನಿ. ಏನಿಲ್ಲ ಅಂದರೆ ಒಂದು ತಿಂಗಳಲ್ಲಿ ಒಂದು 5-6 ಸತಿ ಬಂದು ಅಡ್ಮಿಟ್ ಮಾಡ್ತಾಯಿದ್ದ. ಜನ್ವರಿ ಮತ್ತು ಡಿಸೆಂಬರ್ ಕ್ರಿಸ್ಮಸ್ ಟೈಮಲ್ಲೇ ಸುಮಾರು ಸತಿ ಬಂದಿದ್ದೀವಿ ಹಾಸ್ಪಿಟ್ಲಿಗೆ ಮಗ ಚಿಕ್ಕವನಾಗಿದ್ದಾಗ. ಆ ನೆನಪುಗಳೆಲ್ಲ ಒಂದು ಕ್ಷಣ ಹಾಗೆ ಬರ್ತಾ ಹೋಗ್ತಾ ಇದ್ದವು. ಅವನ ಆ ಟೈಮಂತೂ ಮರೆಯೋದಕ್ಕೆ ಆಗಲ್ಲ ಅಂತಲೇ ಹೇಳ್ತೀನಿ. ಅಷ್ಟು ಕ್ರಿಟಿಕಲ್ ಟೈಮ್ ಅದು. ಒಂಥರ ಹಾಸ್ಪಿಟ್ಲಿಗೂ ನಮಗೂ ಏನೋ ಒಂಥರ ಋಣಾನುಬಂಧ ಅಂತಾರಲ್ಲ, ಆ ಥರ ತುಂಬ ಓಡಾಡಿದ್ದೀವಿ ಈ ಹಾಸ್ಪಿಟ್ಲಿಗೂ ಮನೆಗೂ ಅಂತಲೇ ಹೇಳ್ತೀನಿ. ಈ ನಡುವೆ ಸ್ವಲ್ಪ ತಪ್ಪಿತ್ತು. ಓಕೆ, ಈ ವರ್ಷ ಎಂಡಿಂಗಲ್ಲಿ ಮತ್ತೆ ಬರೋ ಥರ ಇತ್ತು. ಓಕೆ, ಈ ವರ್ಷಕ್ಕೆ ಇದು ಕೊನೆ ಆಗಲಿ ಅಂತ ಕೇಳ್ಕೊತೀನಿ. ದೇವರಲ್ಲಿ ಒಳ್ಳೆಯ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಪ್ಪ ಎಲ್ರಿಗೂ ಅಂತ ಕೇಳ್ತಾ ಇವಾಗ ಹೊರಟ್ವಿ ನಾವು ಕೂಡ. ಮಗ ಸ್ನ್ಯಾಕ್ಸ್ ಬೇಕು ಅಂದ್ನಲ್ವ, ಅದರಿಂದ ಸ್ನ್ಯಾಕ್ಸ್ ಕೊಡ್ಸೋಣ ಅಂದ್ಬಿಟ್ಟು ಇವಾಗ ಕ್ಯಾಂಟೀನ್ ಹತ್ರ ಹೋಗ್ತಾ ಇದ್ದೀವಿ.
ಏಕೆ?
ಅಲ್ಲಿಂದ ನಾನು ಕೊಡಿಸ್ಬಿಟ್ಟು ಅವನ್ನ ತಿನ್ನಿಸ್ಬಿಟ್ಟು ಅವನ ಹಾಸ್ಪಿಟ್ಲ್ ಒಳಗಡೆ ಕಳಿಸಿ ಆನಂತರ ನಾನು ಕೂಡ ಹೊರಟೆ. ಈ ಬರೋ ವರ್ಷ ಒಳ್ಳೆಯ ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ ಕೊಡಲಪ್ಪ ಫ್ಯಾಮಿಲೀಲಿ ಅಂತ ಕೇಳಿಕೊಂಡೆ ದೇವ್ರಲ್ಲಿ ಕೂಡ ನಾನು. ಒಂಥರ ಲೈಟಿಂಗ್ಸ್ ಇರೋದ್ರಿಂದ ಹಾಸ್ಪಿಟ್ಲು ಫೀಲಿಂಗೇ ಬರ್ತಾ ಇರಲಿಲ್ಲ. ಅಲ್ಲಿ ಎಲ್ಲೋ ಒಂದು ಏನೋ ಮ್ಯೂಸಿಯಮ್ಮಿಗೆ ಬಂದಿದ್ದೀವೇನಪ್ಪ ಅನ್ನೋ ಥರ ಫೀಲಿಂಗ್ ಕೊಡ್ತಾಯಿತ್ತು ಅಂತಲೇ ಹೇಳ್ತೀನಿ. ನೋಡ್ತಾ ಇರ್ಬೋದು, ಒಬ್ರಿಗೂ ಯಾರೂ ಕೂಡ ಇರಲ್ಲ. ವೀಕೆಂಡ್ ಸಂಡೇ ಆಗಿರೋದ್ರಿಂದ ಬೇರೆ ವೀಕ್ ಡೇಸಲ್ಲಾದರೆ ಇಲ್ಲಿ ಇರೋಕ್ಕೆ ಆಗಲ್ಲ, ಅಷ್ಟು ಜನ ಇರ್ತಾರೆ, ಅಷ್ಟು ಆಟೋಗಳಾಗಿರ್ಬೋದು, ಕ್ಯಾಬ್ಗಳು ಆ ಥರ ಇರ್ತವೆ. ಇವತ್ತು ಯಾರೂ ಇರಲಿಲ್ಲ, ಎಲ್ಲ ಫ್ರೀಯಾಗಿತ್ತು. ನಾನು ಕೂಡ ಇವಾಗ ಮಗುನ ಬಿಟ್ಟು ಹೊರಟೆ. ಇವಾಗ ನಾನು ಅಲ್ಲಿ ಬಸ್ ಇಟ್ಕೊಂಡು ಬಸ್ಸಲ್ಲಿ ಹೋಗಬೇಕು. ಇಲ್ಲಿ ಬಸ್ ಕಾಯೋದೇ ಒಂದು ಪ್ರಾಬ್ಲಮ್ಮು. G3 ಹತ್ತಬೇಕು, G3 ಸಿಗೋದೇ ಕಷ್ಟ. ಓಕೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗೆ ನೋಡ್ತಾ ಇರೋ ಅಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಮುಂದೆ ಡೈಲಿ ಹಾಕ್ತೀನಿ ವಿಡಿಯೋಸ್ನ ನೋಡಿ. ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಗೂ ಕೂಡ ಒಂಥರ ಖುಷಿ ಆಗುತ್ತೆ ಮತ್ತು ಮೋಟಿವೇಟ್ ಕೂಡ ಆಗುತ್ತೆ ಒಂದು ವಿಡಿಯೋ ಮಾಡೋದಕ್ಕೆ. ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಸಹ ಕೇಳ್ಕೊತೀನಿ. ಒಂದು ಟೈಮಲ್ಲಿ ಈ ಒಂದು ಏಸು ಸ್ಟ್ಯಾಚ್ಯೂ ಇರೋ ಹತ್ರ ಎಷ್ಟು ಕೈ ಮುಗ್ದಿದ್ದೀನೋ ಏನೋ ಗೊತ್ತಿಲ್ಲ, ಅದೆಲ್ಲ ನೆನಪಾಯಿತು ಅಂತಲೇ ಹೇಳ್ತೀನಿ.
ಊಟ ಎಲ್ಲ ಕೊಟ್ಬಿಟ್ಟು ತಗೊಂಡು ಹೊರಟೆ. ಬನ್ನಿ ಮನೆಗೆ ಹೋಗೋಣ. ಮನೆಗೆ ಹೋಗ್ತು ಸಿಗ್ತೀನಿ.